ಬರಬಹುದೋ ಬರಲ್ವೋ, ಏನ್ ಮಾಡೋದು, ಎಷ್ಟೊತ್ತು ಕಾಯೋದು?
ಅನಿತಾ, ಓ ಅನಿತಾ, ಅನಿತಾ, ಓ ಅನಿತಾ.
ಹಾಯ್ ರಾಜು.
ಹಾಯ್ ಅನಿತಾ, ಎಷ್ಟೊತ್ತೆ ಬರೋದು? ನಿನ್ಗೋಸ್ಕರ ಎಷ್ಟೊತ್ತು ಕಾಯೋದು ಅನಿತಾ?
ರಾಜು, ಶಾಲೆಯಲ್ಲಿ ಟೀಚರ್ಗೆ ಸುಳ್ಳು ಹೇಳ್ಬಿಟ್ಟು ಬಂದೆ, ಅದಕ್ಕೆ ಲೇಟ್ ಆಗಿದ್ದು.
ಆಯ್ತು, ನಿನ್ ಜೊತೆ ನಾನು ಪ್ರೈವೇಸಿಯಾಗಿ ಮಾತಾಡ್ಬೇಕು. ಆ ಪಾರ್ಕಿಗೆ ಹೋಗೋಣವಾ?
ಪಾರ್ಕ ಅಲ್ಲಿಗೆಲ್ಲ ಬೇಡ ರಾಜು, ನಾನ್ ಬೇರೆ ಇವತ್ತು ಯೂನಿಫಾರ್ಮ್ ಅಲ್ಲಿ ಇದ್ದೀನಿ. ಅಲ್ಲಿ ತುಂಬಾ ಜನ ಇರ್ತಾರೆ, ಅದ್ರಲ್ಲೂ ತುಂಬಾ ಪೊಲೀಸ್ ಅವ್ರು ಬೇರೆ ಇರ್ತಾರೆ. ಅಲ್ಲಿಗೆಲ್ಲ ಬೇಡ ರಾಜು, ನಾಳೆ ಹೋಗೋಣ.
ನೀನ್ ಯಾವಾಗ್ಲೂ ಇದೇ ತರ ಹೇಳ್ತೀಯ ಅನಿತಾ, ನನ್ನ ಮಾತು ಕೇಳೋದೇ ಇಲ್ಲ. ನಿನ್ನ ಮಾತೇ ನಡಿಬೇಕು. ನಾನು ನಿನ್ಗೋಸ್ಕರ ಲವ್ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನನ್ನೆಲ್ಲಾ ಕೆಲಸ ಬಿಟ್ಟು ಬಂದು ಇಲ್ಲಿ ಕಾಯ್ಕೊಂಡು ಕೂತಿದ್ದೀನಿ ಗೊತ್ತಾ? ಆಯ್ತು, ನೀನ್ ಯೂನಿಫಾರ್ಮ್ ಅಲ್ಲಿ ಇದ್ರೂ ಪರವಾಗಿಲ್ಲ, ಯಾರೂ ನೋಡ್ದೇ ಅಂತ ಜಾಗ, ನಾವಿಬ್ರೇ ಇರ್ಬೋದು, ಅಲ್ಲಿಗೆ ಹೋಗೋಣವಾ?
ಆಯ್ತು ರಾಜು.
ಬಾ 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 ಹೋಗಮ್ಮ.
ಅನಿತಾ, ಓ ಅನಿತಾ, ಅನಿತಾ, ಓ ಅನಿತಾ.
ಎಲ್ಲೋದ್ಲು ಮಗ?
ಅಮ್ಮ,
ಏನಾಯ್ತು ಮಗ? ಏನಾಯ್ತು ಮಗ? ಏನಾಯ್ತು? ಯಾಕೆ ವಾಂತಿ ಮಾಡ್ಕೊತ ಇದೆಯಲ್ಲ?
ಅಮ್ಮ,
ಅವ್ವ ಅವ್ವ, ಮಗ ವಾಂತಿ ಮಾಡ್ಕೊತಾಳೆ, ಒಸಿ ಬಂದ್ ನೋಡವ್ವ. ಏನಾಯ್ತವ್ವ?
ನಿನ್ ಮಗ ಬಸ್ಸಾಗಿದೆ ಕಣವ್ವ.
ಅಯ್ಯೋ ರೀ, ಬನ್ರಿ ಬನ್ರಿ
ಏನವ್ವ ನಿಂದು ಬೆಳಬೆಳಗ್ಗೆನೆ?
ಮಗ.
ಏನವ್ವ
ನಿನ್ ಮಗ ಬಸ್ರಾಗಿದ್ದಾಳೆ ಕಣವ್ವ.
ಮುಂದೆ ಬನ್ನಿ.
ಬಸ್ರಾಗವಳ?
ಅಯ್ಯೋ, ಯಾರು ನೋಡಿ ಮದುವೆ ಮಾಡಪ್ಪ ಕಂದ?
ನೋಡ್ರಿ ಏನ್ ಮಾಡ್ಕೊಂಡವಳೆ ನೋಡ್ರಿ.
ಯಾರು ಅಂತ ಕೇಳವ?
ಯಾರೇ ಅವನು, ಯಾರೇ ಅವನು?
ಅಮ್ಮ, ಅದು ಮೇಲೆ ಮೊನ್ನೆ ರಾಜು ಕಣಮ್ಮ.
ಆಸ್ಪತ್ರೆ ಕರ್ಕೊಂಡು ಹೋಗೋದೇನವ?
ಆಸ್ಪತ್ರೆ ಬೇಡ ಕಣಪ್ಪ, ಮನೇದ್ ಮರವಾದೆ ಹೋಗ್ತದೆ. ಬೇಡ ಕಣಪ್ಪ, ಯಾವ ನೋಡಿ ಮದುವೆ ಮಾಡಪ್ಪ.
ಓ,
ಏನೇ ಮಾಡ್ಕೊಂಡೆ, ಏನೇ ಮಾಡ್ಕೊಂಡೆ?
ನಾನು ಅವನ್ ಹಿಡ್ಕ ಬಂದು ಮದುವೆ ಮಾಡಿಸ್ತೀನಿ. ಅಯ್ಯೋ,
ಇಷ್ಟು ಬೇಗ ಮದುವೆ ಯಾಕವ್ವ? ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ, ಲಂಗ ಹಾಕವ್ವ, ಇಷ್ಟು ಬೇಗ ಮದುವೆ ಯಾಕವ್ವ? ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಇಷ್ಟು ಬೇಗ ಮದುವೆ ಯಾಕವ್ವ? ಅವ್ವ, ಇಷ್ಟು ಬೇಗ ಮದುವೆ ಯಾಕವ್ವ?
ಮದುವೆ ಆಗೋ
ಮದ್ವೆನಾ? ಇದು ನನ್ನ ಫ್ರೆಂಡ್ ಅನಿತಾ ಅಲ್ವಾ? ಛೇ, ಇದೆಲ್ಲ ತಪ್ಪಲ್ವಾ ಮದ್ವೆ ಮಾಡೋದು? ಅವತ್ತು ಪೊಲೀಸ್ ಅವರು ಸ್ಕೂಲ್ಗೆಲ್ಲ ಬಂದು ಹೇಳೋಗಿದ್ದಾರೆ, ಈ ತರ ಚಿಕ್ಕ ವಯಸ್ಸಲ್ಲಿ ಮದ್ವೆ ಮಾಡೋದು ತಪ್ಪು, ಈ ತರ ತಕ್ಷಣ ಫೋನ್ ಮಾಡಿದ್ರೆ 1098ಗೆ ಫೋನ್ ಮಾಡಕ್ ಹೇಳಿದ್ದಾರೆ. ಈಗಲೇ ಫೋನ್ ಮಾಡ್ತೀನಿ. ಛೇ, ಫೋನ್ ಇಲ್ವಲ್ಲ ನನ್ನ ಹತ್ರ, ಏನ್ ಮಾಡ್ಲಿ? ಅಂಕಲ್ ಅಂಕಲ್ ಒಂದ್ ಸೆಕೆಂಡ್, ನಿಮ್ ಫೋನ್ ಕೊಡ್ಬೋದಾ ಪ್ಲೀಸ್ ಅಂಕಲ್?
ಇದು ಆನೇ ಆಗ್ತಾ ಇಲ್ಲ,
ಯಾಕಪ್ಪ?
ಸ್ವಲ್ಪ ಎಮರ್ಜೆನ್ಸಿ ಇದೆ ಅಂಕಲ್, ಒಂದ್ ಸ್ವಲ್ಪ ಫೋನ್ ಕೊಡಿ ಪ್ಲೀಸ್.
ಆಗ್ತಾ ಇಲ್ಲ.
ಹಲೋ ಹಲೋ ಮೇಡಮ್, ನನ್ನ ಫ್ರೆಂಡ್ ಅನಿತಾ ಅಂತ ಮೇಡಮ್. ಅವಳು ಇನ್ನೂ ತುಂಬಾ ಚಿಕ್ಕವಳು ಮೇಡಮ್. ಅವಳಿಗೆ ಅವ್ರ ಅಪ್ಪ ಅಮ್ಮ ಮದ್ವೆ ಮಾಡ್ತಾ ಇದ್ದಾರೆ. ಪ್ಲೀಸ್ ಬೇಗ ಬನ್ನಿ ಮೇಡಮ್ ಇಲ್ಲಿಗೆ.
ಖಂಡಿತ.
ಏನ್ ಮಾಡ್ತಿದ್ದೀರ ಅಲ್ಲಿ? ಚಿಕ್ಕ ಹುಡುಗಿನ ಮದುವೆ ಮಾಡ್ತಿದ್ದೀರಾ? ಗೊತ್ತಾಗಲ್ಲ?
ತಪ್ಪಾಯ್ತು ಸ್ವಾಮಿ.
ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಅನಿತಾ ಅಂತ ಮೇಡಮ್.
ಶಾಲೆಗೆ ಹೋಗ್ತಿದ್ದಿ?
ಹೌದು ಮೇಡಮ್.
ಎಷ್ಟನೇ ಕ್ಲಾಸು?
10th class madam.
ಏನಮ್ಮ ನಿನ್ನ ವಯಸ್ಸು?
15 ಮೇಡಮ್.
ಸರ್, ಬಾಲಕಿ ಅಪ್ರಾಪ್ತಳಿದ್ದಾಳೆ ಸರ್. ಪೋಷಕರ ವಿರುದ್ಧ ನಾನು ನಿಮಗೆ ದೂರು ಕೊಡ್ತೇನೆ ಸರ್.
ಒಂದು ರಿಟರ್ನ್ ಕಂಪ್ಲೇಂಟ್ ಕೊಡಿ ಮೇಡಮ್ ಇವ್ರ ಮೇಲೆ.
ಖಂಡಿತ ಸರ್.
ಏನಪ್ಪ, ಬಾಲ್ಯ ವಿವಾಹ ಮಾಡಬಾರ್ದು ಅಂತ ನಿನಗೆ ಗೊತ್ತಿಲ್ವಾ?
ಸ್ವಾಮಿ ತಪ್ಪಾಯ್ತು ಸ್ವಾಮಿ.
ಕಾನೂನು ಪ್ರಕಾರ ತಪ್ಪು ಅಂತ ನಿನ್ಗೆ ಗೊತ್ತಿಲ್ವಾ?
ಸ್ವಾಮಿ ತಪ್ಪಾಯ್ತು ಸ್ವಾಮಿ.
ಏನ್ ತಪ್ಪಾಯ್ತು?
ಸ್ವಾಮಿ
ಏಯ್,
ಸ್ವಾಮಿ, ಅವಳು ಬಸರಾಗೋಳೆ ಸ್ವಾಮಿ, ಬಸರಾಗೋಳೆ ಸ್ವಾಮಿ.
ಏನು ಪ್ರೆಗ್ನೆಂಟಾ?
ಅದಕ್ಕೆ ಹಿಡ್ಕೊಂಡ್ ಬಂದಿದ್ದೀನಿ ಸ್ವಾಮಿ ಮದುವೆ ಮಾಡ್ಸಕ್ಕೆ.
ಏಯ್, ಬಾಲ್ಯ ವಿವಾಹ ಮಾಡ್ಕೊಳ್ಳೋದು ಅಲ್ಲದೆ ಆ ಹುಡುಗಿಗೆ ಲೈಂಗಿಕ ಶೋಷಣೆ ಬೇರೆ ಮಾಡಿದ್ಯಾ? ನಿಮ್ಮೆಲ್ಲರ ಮೇಲೆ ಪೋಕ್ಸೋ ಕೇಸ್ ಮತ್ತೆ ಚೈಲ್ಡ್ ಮ್ಯಾರೇಜ್ ಆಕ್ಟ್ ಅಲ್ಲಿ ಕೇಸ್ ಮಾಡಿ ನಿಮ್ಮೆಲ್ಲ ಒಳಗ್ ತಳ್ಬೇಕು. ನಡೀರಿ, ಹಿಡ್ಕೊಳ್ಳಿ ಅವ್ರನ್ನ, ನಡೀರಿ, ನಡೀರಿ,
ಸ್ವಾಮಿ ಬಿಟ್ಬಿಡಿ ಸ್ವಾಮಿ.
ಆಡೋ ಹುಡುಗಿಗೆ ಯಾಕೋ ಕಾಡೋ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡುಗನು.
ಕರ್ಕೊಳ್ಳಿ ಅವ್ರನ್ನ.
ಆಡೋ ಹುಡುಗಿಗೆ ಯಾಕೋ ಕಾಡೋ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡುಗನು. 12 ವರ್ಷಕ್ಕೆ ಮದುವೆ ಮಾಡುತ್ತೀರಾ, ಇನ್ನೆರಡು ವರ್ಷಕ್ಕೆ ತೊಟ್ಟಿಲ ತೂಗುತ್ತಾಳ, ಮದುವೆ ವಯಸ್ಸಿಗೆ ಮುದುಕಿಯಾಗುತ್ತಾಳ.
ಬಾಲ್ಯ ವಿವಾಹ ಕಾನೂನಿನ ಪ್ರಕಾರ ಅಪರಾಧ. ಹದಿಹರೆಯದ ವಯಸ್ಸು, ಜಾರುವಂತ ಮನಸ್ಸು. ಇಂಥ ಸಮಯದಲ್ಲಿ ಹೆಣ್ಣುಮಕ್ಕಳಿಗೆ ವಿದ್ಯಾಭ್ಯಾಸದ ಮಹತ್ವವನ್ನು ತಿಳಿಸಿ ಹೇಳಬೇಕು. ಜೊತೆಗೆ ಈ ರೀತಿ ಪ್ರೀತಿಯ ಬಲೆಯಲ್ಲಿ ಸಿಲುಕಿರುವಂತಹ ಹೆಣ್ಣು ಮಕ್ಕಳಿಗೆ ಸಮಾಲೋಚನೆಯನ್ನು ಮಾಡಿಸಿ ತಮ್ಮ ಜೀವನ ಹಾಗೂ ವಿದ್ಯಾಭ್ಯಾಸದ ಮಹತ್ವವನ್ನು ತಿಳಿಸಿ ಹೇಳಬೇಕು. ಹಾಗೇನೆ ಪ್ರೀತಿಯ ಹೆಸರಿನಲ್ಲಿ ಮೋಸ ಮಾಡುವಂತಹ ಹುಡುಗರನ್ನ ಕಾನೂನುಬದ್ಧವಾಗಿ ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ. ಈ ರೀತಿಯಾದಂತಹ ಬಾಲ್ಯ ವಿವಾಹ ಹಾಗೂ ಹೆಣ್ಣು ಮಕ್ಕಳ ಶೋಷಣೆ ಬಗ್ಗೆ ತಮಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇದ್ದಲ್ಲಿ ಪೊಲೀಸ್ ಇಲಾಖೆಗೆ 112 ನಂಬರ್ಗೆ ಹಾಗೂ ಮಕ್ಕಳ ಸಹಾಯವಾಣಿ 1098ಗೆ ಕರೆ ಮಾಡೋದ್ರ ಮುಖಾಂತರವಾಗಿ ಇಂಥ ಚಟುವಟಿಕೆಗಳನ್ನ ನಿಯಂತ್ರಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಅಂತೇಳಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ.
ಮನೆಯೇ ಮೊದಲ ಪಾಠಶಾಲೆ, ತಂದೆ ತಾಯಿಯೇ ಮೊದಲ ಗುರು. ಹಾಗಾಗಿ ಮನೆಯಿಂದಲೇ ಮಕ್ಕಳಿಗೆ ಸೇಫ್ ಟಚ್, ಅನ್ಸೇಫ್ ಟಚ್ ಅಂದರೆ ಒಳ್ಳೆಯ ಮತ್ತು ಕೆಟ್ಟ ಸ್ಪರ್ಶದ ಬಗ್ಗೆ ನಾವು ಅರಿವು ಮೂಡಿಸಬೇಕಾಗಿದೆ. ಬಾಲ್ಯ ವಿವಾಹ, ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ಶೋಷಣೆ, ದೌರ್ಜನ್ಯದ ವಿರುದ್ಧ ಸದಾ ನಿಮ್ಮ ಸೇವೆಯಲ್ಲಿ ಕೊಡಗು ಜಿಲ್ಲಾ ಪೊಲೀಸ್.
ಆಡೋ ವಯಸ್ಸಲ್ಲಾಡಿಕೊಂಡು ಇರಬೇಕು, ಓದೋ ವಯಸ್ಸಲ್ಲಿ ಓದಿಕೊಂಡು ಇರಬೇಕು. 21 ವರ್ಷಕ್ಕೆ ಮದುವೆ ಮಾಡಬೇಕು, 21 ವರ್ಷಕ್ಕೆ ಮದುವೆ ಮಾಡಬೇಕು. ಹೆಣ್ಣಿಗೆ 19
Thank you.
ಅಲ್ಲಿ ತಗೊಳ್ಳೋಣ ಹೊರಗಡೆಗೆ.
ವರ್ಷ, 19 ವರ್ಷಕ್ಕೆ ಮದುವೆ ಮಾಡಬೇಕು. ಗಿಡುಗನ ಬಾಗಿಳಿಯಾಗುತ್ತಾಳ, ಗಿಡುಗನ ಬಾಗಿಳಿಯಾಗುತ್ತಾಳ. ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದನ.
Hi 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 friends. Hi.
Rho ಹುಡುಗರ, ಕ್ಲಾಸ್ ಸ್ಟಾರ್ಟ್ ಆಗಿ ಎಷ್ಟೊತ್ತಾಯ್ತು, ಇನ್ನೂ ಯಾಕೆ ಹೋಗಿಲ್ಲ?
ಹೋಗ್ತೀವಿ ಸರ್, ಹೋಗ್ತೀವಿ ಸರ್.
ಆಯ್ತು ಹೋಗಿ. ಯಾಕಪ್ಪ ರಾಹುಲ ಬೆವರ್ತಿದೀಯಾ?
ಮೈಕ್ ಪಕ್ಕ ಹೋಗಿ.
ಜೊತೆಯಲ್ಲಿ ಯಾರಿಗಾದ್ರೂ ಕರ್ಕೊಂಡೋಗಪ್ಪ.
ನೀವು ಹೋಗಿ.
ಆಯ್ತು ಹೋಗ್ಕೊಡು.
ಗಾಂಜಾವ ಸೇದ ಬೇಡ,
ಈ ರಾಹುಲ ನಮ್ ಜೊತೆ ಇದ್ದಾಗ ಚೆನ್ನಾಗಿದ್ದ, ಮೇಷ್ ನೋಡಿದ ತಕ್ಷಣ ಏನೋ ಚಡ್ಪಡಿಸ್ತಾವನಲ್ಲ, ಏನ್ ಮಾಡ್ತಿರ್ಬೋದು ನೋಡ್ತೀನಿ.
ಅಫೀಮು ಬಳಸಬೇಡ, ಡ್ರಗ್ಸಿನ ಕೆಟ್ಟ ಗುಣವ ಮರೆಯಬ್ಯಾಡ. ಆ ಆ ಆ
ಹಲೋ, 112 ಅವರಾ ಸರ್? ನಮ್ಮ ಫ್ರೆಂಡ್ ರಾಹುಲ್ ಅಂತ ಸರ್. ಸರ್, ಕಾಲೇಜಿಂದ ಮಾತಾಡ್ತಾ ಇದ್ದೀವಿ. ಮೂರ್ಛೆ ತಪ್ಪಿದ್ದಾನೆ ಸರ್, ಏನು ಮಾತಾಡ್ತಾ ಇಲ್ಲ ಸರ್. ಅವನು ಜೇಬಲ್ಲಿ ಏನೋ ಪುಡಿ ಥರ ಸಿಕ್ಬಿಟ್ಟಿದೆ ಸರ್. ಸರ್, ಆಸ್ಪತ್ರೆಗೆ ಸೇರಿಸಿದ್ದು, ಬೇಗ ಬನ್ನಿ ಸರ್. ಸರಿ ಸರ್, ಸರಿ ಸರ್.
ಡಾಕ್ಟರ್, ಏನಾಯ್ತು ಹುಡುಗನಿಗೆ? ಯಾಕೆ ಈ ರೀತಿ ಇದ್ದಾನೆ?
ಈತ ಅತಿ ಹೆಚ್ಚು ಡ್ರಗ್ಸ್ ಸೇವನೆ ಮಾಡಿದ್ದಾನೆ ಸರ್, ಹಾಗಾಗಿ ಕೋಮದಲ್ಲಿದ್ದಾನೆ ಸರ್.
ಏನು ಡ್ರಗ್ಸ್ ಸೇವನೆ ಮಾಡಿದಾನ? ಇವನ್ ತಂದೆ ತಾಯಿಗಳೆಲ್ಲಿದ್ದಾರೆ?
ಸರ್ ನಮಸ್ತೆ ಸರ್.
ನಮಸ್ತೆ ಅಮ್ಮ. ಏನಪ್ಪ, ನಿನ್ ಮಗ ಇಷ್ಟು ದೊಡ್ಡ ಮಾದಕ ವಸ್ತು ವ್ಯಸನಿ ಆಗಿರೋದು ನಿನ್ ಗಮನಕ್ಕೆ ಬರ್ಲಿಲ್ವಾ?
ಸರ್ ಗೊತ್ತಾಗ್ಲಿಲ್ಲ ಸರ್.
ಅಷ್ಟಕ್ಕೂ ಇದನ್ನೆಲ್ಲ ತೆಗೆದುಕೊಳ್ಳಿಕ್ಕೆ ಅವನಿಗೆ ಹಣ ಆದ್ರೂ ಎಲ್ಲಿಂದ ಬರುತ್ತೆ? ನೀವು ಕೊಟ್ರೆ ತಾನೇ ಅವನಿಗೆ ಹಣ ಬರೋದು.
ಬರಂದಿಜ್ಜಿ.
ನಿಮ್ಗೆ ಇದೆಲ್ಲ ಗೊತ್ತಾಗುವಾಗ ನಿನ್ ಮಗ ಎಲ್ಲೋ ದಾರಿ ತಪ್ತಿದೆ ಅಂತ ಹೇಳೋದು ತಿಳಿದಿರ್ಬೇಕಿತ್ತಲ್ವಾ?
ಸರ್, ನನಗಿರೋನು ಒಬ್ಬನೇ ಮಗ ಸರ್. ಅವನು ಕೇಳ್ದಾಗೆಲ್ಲ ದುಡ್ಡು ಕೊಡ್ತಿದ್ದ ಸರ್. ಅವನು ಇತ್ತೀಚೆಗೆ ಅವನ ನಡವಳಿಕೆ ಸರಿ ಇರಲಿಲ್ಲ ಸರ್.
ಓ,
ಮೈಕ್ ಹತ್ರ.
ಕಾಲೇಜಿಂದ ಬಂದು ಊಟ ಮಾಡಲ್ಲ ಸರ್, ಬಾಗ್ಲಕೊಂಡು ಒಳಗಿರ್ತಾರೆ, ಕರೆದ್ರೆ ರೆಸ್ಪಾನ್ಸ್ ಮಾಡಲ್ಲ ಸರ್. ಹಣ ಕತ್ಕೊಂಡು ಹೋಗ್ತಾರೆ ಸರ್ ಮನೆಯಿಂದ, ಎಲ್ಲಿಗೆ ಹೋಗ್ತಾರೆ ಗೊತ್ತಾಗ್ತಿಲ್ಲ ಸರ್.
ಹೇಳಿದ ಮಾತನ್ನು ಕೇಳಲ್ಲ ಸರ್.
ನಿಮ್ ಮಾತು ಕೇಳ್ತಾ ಇಲ್ಲ, ಮನೆಗೂ ಸರಿ ಬರ್ತಾ ಇಲ್ಲ, ಹಣ ಬೇರೆ ಕದೀತಿದ್ದಾನೆ.
BP ನೋಡಿ, BP ಬರ್ತಾ ಇಲ್ಲ, ಪಲ್ಸ್ ಕಡಿಮೆ ಆಗುತ್ತೆ.
ನೀವು ಆವಾಗ್ಲೇ ತಿಳ್ಕೊಬೇಕಿತ್ತಲ್ವಾ ನಿಮ್ ಮಗ ಎಲ್ಲೋ ದಾರಿ ತಪ್ತಿದ್ದಾನೆ ಅಂತ?
ಗೊತ್ತಾಗ್ಲಿಲ್ಲ ಸರ್.
ಈಗೇನು ಹೇಳಿ ಪ್ರಯೋಜನ ಇಲ್ಲ ಬಿಡಿ. ಸರಿ, ಅವ್ರ ಸ್ನೇಹಿತರೆಲ್ಲಿದ್ದಾರೆ?
ಸರ್ ಅಲ್ಲೇ ಇದ್ದಾರೆ ನೋಡಿ ಸರ್, ಅವರೇ ಸರ್ ಸ್ನೇಹಿತರು.
ಓ, ನೀವೇನ್ರಪ್ಪ ಈ ಹುಡುಗನ ಸ್ನೇಹಿತರು?
ಯಾರ್ತಿಜಿ ಹಾಂ ಇತ್ತೆ.
ಹೇಗ್ ಸಿಗುತ್ತೆ ಇವನಿಗಿದೆಲ್ಲ? ಏಯ್,
ಅಲ್ಲಿ ಕಾಲೇಜ್ ಇದೆ ಸರ್. ಕಾಲೇಜಲ್ಲಿ ಒಂದು ಕ್ಯಾಂಟೀನ್ ಹತ್ರ ಅಲ್ಲಿ ಅವಾಗವಾಗ ಹೋಗ್ತಿದ್ದ ಸರ್. ಅಲ್ಲಿ ಜೋಬಲ್ಲಿ ಏನೋ ವೈಟ್ಗೆ ಪ್ಯಾಕೆಟ್ ಮತ್ತೆ ಸೊಪ್ಪು ಥರ ಇಟ್ಕೊತಿದ್ದೆ ಸರ್. ಅವಾಗವಾಗ ಒಬ್ಬೊಬ್ಬನೇ ಇರ್ತಿದ್ದೆ ಸರ್, ಒಬ್ಬೊಬ್ಬನೇ ಓಡಾಡ್ತಿದ್ದೆ ಸರ್. ಮತ್ತೆ ಟಾಯ್ಲೆಟ್ ರೂಮ್ಗೆ ಹೋದಾಗೆಲ್ಲ ಏನೇನೋ ಮೂಸ್ತಿದೆ ಸರ್
ಎಲ್ಲಿ?
ಅಲ್ಲಿ.
ಕಾಲೇಜ್ ಹತ್ರನಾ?
ಹೌದು ಸರ್.
ಕಾಲೇಜ್ ಹತ್ರ ಪದೇ ಪದೇ ಹೋಗಿ ಬರ್ತಾ ಇದ್ನಾ? ನಾನು ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ, ನೀನಿರು. ಹಾಗೆ ಡಾಕ್ಟರ್, ಈಗ ಈ ಹುಡುಗ ಮಾತನಾಡೋ ಸ್ಥಿತಿಲಿದ್ದಾನ?
Sorry sir, is no more sir.
What, ತೀರ್ಕೊಂಡ್ಬಿಟ್ನಾ?
Yes sir.
ಅಯ್ಯೋ Rahul, Rahul.
Intimation refer ಮಾಡ್ತೇನೆ ಸರ್ ತಮಗೆ.
ಬಾಡಿ ಇಮಿಡಿಯೇಟ್ ಆಗಿ ಪೋಸ್ಟ್ ಮಾರ್ಟಮ್ ಶಿಫ್ಟ್ ಮಾಡಿ. ಬೈಕ್ ಹತ್ರ ಹೋಗಿ ಬೈಕಿಗೆ ಬೈಕ್.
ತಂದಾನ ತಂದನ ತಂದಾನ ತಂದನ ತಂದಾನ ತಾನ ತನನಾನ ಹೇ ತಂದಾನ ತಂದನ ತಂದಾನ ತಂದನ ತಂದಾನ ತಾನ ತನನಾನ.
ನೋಡಿ ಫ್ರೆಂಡ್ಸ್, ಅವರು ನನಗೆ ಮಾತ್ರ ಕೊಡೋದು. ನೀವೇನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಒಂದು ಪಾಕೆಟು ಸಿಗಲ್ಲ. ದುಡ್ಡು ಕೊಡ್ತಾ ಇರ್ಬೇಕು, ಮಾಲ್ ತಗೋತಾ ಇರ್ಬೇಕು ಅಷ್ಟೇ.
ಗುರು, ಎಷ್ಟು ದುಡ್ಡು ಹೋದ್ರೂ ಪರವಾಗಿಲ್ಲ, ಇವತ್ತು ನಮಗೆ ಬೇಕೇ ಬೇಕು. ಅದೇನಾದ್ರೂ ಆಗ್ಲಿ, ದುಡ್ಡು ಕೊಡ್ತೀವಿ, ನಮಗೆ ಕೊಡಿ.
ಕೊಡಿ ಕೊಡಿ ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಿ. ಏ ಕೊಟ್ರೆ ಹೋಗಿ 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 ಹೋಗಿ.
Chai coffee coffee chai coffee coffee.
ನಮಸ್ಕಾರ ಅಣ್ಣ.
ನಮಸ್ಕಾರ ಕಣವರು. ಯಾರೋ ಹುಡುಗ್ರವ್ರು?
ಅವ್ರು ಅಣ್ಣ ನಮ್ ಕಡೆಯವ್ರೇ ಅಣ್ಣ, ನಿಮ್ಗೇನ್ ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ ಅಣ್ಣ.
ತೊಂದ್ರೆ ಇಲ್ವಾ? ಏನ್ ಬೇಕಿತ್ತು?
ಅದೇ ಅಣ್ಣ ಮಾಮೂಲಿ, ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ, ಸ್ವಲ್ಪ ಜಾಸ್ತಿನೇ ಕೊಡಿ ಅಣ್ಣ.
ಅಂಗಡಿ ನೋಡ್ಕೋ ಒಂದೇ.
ನೋಡ್ಕೋತೀನಿ ಅಣ್ಣ. ಯಾರಿಲ್ಲ ಯಾರಿಲ್ಲ. ಇದೇನಣ್ಣ ಇಷ್ಟೇ ಕೊಟ್ಟಿದೀಯಾ?
ಅಷ್ಟೇ, ನಿನ್ ದುಡ್ಡಿಗೆ ಅಷ್ಟೇ ಬರೋದು.
ನೆಕ್ಸ್ಟ್ ಜಾಸ್ತಿ ಕೊಡ್ಬೇಕಣ್ಣ.
ಏನ ಮಾಡ್ತಿದ್ರ ಕಾಲೇಜ್ಗೆ ಹೋಗದೆ ಇಲ್ಲಿ? ಏನ್ ಮಾಡ್ತಿದ್ರ ಇಲ್ಲಿ?
ನಮಸ್ಕಾರ ಸರ್.
ಹ್ಮ್
ಏನಿಲ್ಲ ಸರ್.
ಫುಲ್ ಜಾಲಿಯಾಗಿದ್ದೀವಿ ಸರ್.
ಹ್ಮ್ ನಿಮ್ಮನ್ನೆಲ್ಲ ನೋಡಿದ್ರೇನೆ ಗೊತ್ತಾಗುತ್ತೆ.
ಆಫೀಸರ್.
ನೋ BP.
ಏನಪ್ಪ ಅಶೋಕು, ಎಲ್ಲ ಏನೋ ತಗೊಂಡು ತೇಲಾಡ್ತಿರೋಂಗಿದೆ.
ಸರ್ ಸರ್ ಹೌದು ಸರ್, ಏನೋ ಅಮಲಿನ ಪದಾರ್ಥ ತಗೊಂಡೋಗಿದ್ದಾರೆ ಸರ್. ಅವ್ರ ಮೇಲೆ ಕಂಟ್ರೋಲ್ ಇಲ್ಲ ಸರ್ ಅವ್ರಿಗೆ.
ಇರ್ಲಿ, ಒಬ್ಬ ಇವನ್ನ ನೋಡ್ಕೊಳ್ಳಿ. ನೀವು ಬನ್ನಿ, ಅಲ್ಲಿ ಅಂಗಡಿ ಹತ್ರ ಬನ್ನಿ. ಏನಪ್ಪ ನಿಂದೇನ ಅಂಗಡಿ?
ಸ್ವಾಮಿ ನಂದೇ ಸ್ವಾಮಿ.
ಏನೇನ್ ಮಾರಾಟ ಮಾಡ್ತಿದ್ರಿ?
ಬರೀ ಕಾಪಿ ಟೀ ಸ್ವಾಮಿ, ಹೊಟ್ಟೆಪಾಡು ಸ್ವಾಮಿ.
ಬರೀ ಕಾಫಿ ಟೀ ಮಾತ್ರ ಮಾರಾಟ ಮಾಡ್ತೀಯೋ, ಬೇರೆ ಏನಾದ್ರು ಮಾರಾಟ ಮಾಡ್ತೀಯೋ?
ಇಲ್ಲ ಸ್ವಾಮಿ, ಬರೀ ಕಾಪಿ ಟೀ ಅಷ್ಟೇ ಸ್ವಾಮಿ.
ಹೌದಾ?
ಸರ್, ಈ ರೀತಿ ಭಾಷೆ ಮಾತಾಡಿದ್ರೆ ಅವನಿಗೆ ಗೊತ್ತಾಗಲ್ಲ ಸರ್, ಅವನಿಗೆ ಬೇರೆ ರೀತಿನೇ ವಿಚಾರಿಸ್ಬೇಕು ಅವನಿಗೆ.
ಏನಿಲ್ಲ ಸ್ವಾಮಿ, ಏನಿಲ್ಲ ಸ್ವಾಮಿ.
ಖಂಡಿತ. ಇವನ್ನ ಕರ್ಕೊಂಡು ಈ ಕಡೆ ಬನ್ನಿ, ಚೆಕ್ ಮಾಡೋನ್ನ. ನೀನ್ ಅಂಗಡಿ ಚೆಕ್ ಮಾಡಪ್ಪ, ಚೆಕ್ ಮಾಡು, ಕಂಪ್ಲೀಟ್ ಚೆಕ್ ಮಾಡು. ನಿಂತ್ಕೋ ಸರಿಯಾಗಿ.
ಅಲ್ಲೇನಾದ್ರು ಸಿಕ್ತಾ? ಗಾಂಜಾ ಅಂಗಡಿಲಿ ಸಿಕ್ತಾ? ಏನಯ್ಯ, ವ್ಯಾಪಾರ ಮಾಡೋದ್ ಬಿಟ್ಬಿಟ್ಟು ಹುಡುಗರಿಗೆಲ್ಲ ಗಾಂಜಾ ಮಾರಾಟ ಮಾಡಿ ಇಡೀ ಸಮಾಜನ ಹಾಳು ಮಾಡ್ತಿದ್ಯಾ?
ದುಡ್ಡನ್ನ ಮಾಡ್ಬಿಟ್ಟು ಸ್ವಾಮಿ, ತಪ್ಪಾಯ್ತು ಸ್ವಾಮಿ.
ಏನ್ ದುಡ್ಡು ನಡ್ಸಕ್ ಮಾಡ್ದೆ? ಆ ನಿಮ್ಮಂತವ್ರ ಮೇಲೆ NDPS ಕಾಯ್ದೆಯಲ್ಲಿ ಕೇಸ್ ಮಾಡಿ ಒಳಗ್ ತಳ್ಬೇಕು ನಿಮ್ನೆಲ್ಲ. ಕರ್ಕೊಂಡೋಗಿ ಅವನ್ನ, ಕರ್ಕೊಂಡೋಗಿ. ಹಾಗೆ ಹುಡುಗನ ಎಳ್ದವನ್ನ ಕರ್ಕೊಂಡೋಗಿ ಚೆಕ್ ಮಾಡೋಣ. ನಡೀರಿ ನಡೀರಿ.
ಗಾಂಜಾವ ಸೇದಬೇಡ, ಅಫೀಮು ಬಳಸಬೇಡ, ಡ್ರಗ್ಸಿನ ಕೆಟ್ಟ ಗುಣವ ಮರೆಯಬೇಡ. ಗಾಂಜಾವ ಸೇದಬೇಡ, ಅಫೀಮು ಬಳಸಬೇಡ, ಡ್ರಗ್ಸಿನ ಕೆಟ್ಟ ಗುಣವ ಮರೆಯಬೇಡ.
ಪೋಷಕರ ನಿರ್ಲಕ್ಷ್ಯ, ಕೆಟ್ಟ ಜನರ ಸಹವಾಸ ಹಾಗೂ ಕೆಟ್ಟ ಚಟದಿಂದಾಗಿ ಈ ಹುಡುಗ ತನ್ನ ಪ್ರಾಣವನ್ನು ಕಳೆದುಕೊಳ್ಬೇಕಾಯಿತು. ಮಕ್ಕಳು ಸರಿಯಾದ ಟೈಮಿಗೆ ಮನೆಗೆ ಬರ್ತಾ ಇಲ್ಲ, ಮಾತು ಕೇಳ್ತಾ ಇಲ್ಲ, ಹಾಗೂ ಮನೆಯಲ್ಲಿ ಕದಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ ಪೋಷಕರು ತಿಳ್ಕೊಳ್ಬೇಕು, ತಮ್ಮ ಮಕ್ಕಳು ಯಾವುದೋ ರೀತಿಯಲ್ಲಿ ಬದಲಾಗ್ತಿದ್ದಾರೆ, ಅವನ ಮೇಲೆ ಒಂದು ಕಣ್ಣಿಡ್ಬೇಕು ಅಂತೇಳಿ. ಜೊತೆಗೆ ಈ ರೀತಿಯಾಗಿ ಮಾದಕ ವ್ಯಸನಕ್ಕೆ ಒಳಗಾಗಿರುವಂತಹ ಯುವಕರಿಗೆ ಸಮಾಲೋಚನೆಯನ್ನು ಮಾಡಿಸ್ಬೇಕು. ಹೆಚ್ಚು ಸಮಯವನ್ನ ಪೋಷಕರು ಮಕ್ಕಳ ಜೊತೆಯಲ್ಲಿ ಕಳಿಬೇಕು. ಅವರ ಪ್ರತಿ ನಡವಳಿಕೆ ಬಗ್ಗೆ ಕೂಡ ವ್ಯತ್ಯಾಸಗಳಾದಾಗ ಅದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲದೆ ಹೋದಲ್ಲಿ ಈ ಹುಡುಗನಿಗಾದಂಥ ಗತಿಯೇ ಸಾವಿರಾರು ಹುಡುಗರಿಗೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯಾಗಿ ಮಾದಕ ವಸ್ತುಗಳ ಮಾರಾಟ ಹಾಗೂ ಇನ್ನಿತರ ಯಾವುದೇ ಅನೈತಿಕ ಚಟುವಟಿಕೆಗಳ ಬಗ್ಗೆ ನಿಮಗೆ ಮಾಹಿತಿ ಇದ್ದಲ್ಲಿ ಪೊಲೀಸ್ ಇಲಾಖೆಯ 112 ನಂಬರ್ಗೆ ಹಾಗೂ ಪೊಲೀಸ್ ಕಂಟ್ರೋಲ್ ರೂಮ್ಗೆ ನೀವು ಮಾಹಿತಿಯನ್ನು ಕೊಡುವುದರ ಮುಖಾಂತರವಾಗಿ ಈ ರೀತಿಯಾದಂತಹ ಮಾದಕ ವಸ್ತುಗಳನ್ನ ಹಾಗೂ ಅದನ್ನ ಸೇವನೆ ಮಾಡುವವರನ್ನ, ಮಾರಾಟ ಮಾಡುವವರ ಮೇಲೆ ಎಲ್ಲವನ್ನು ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ನೀವು ಸಹಕರಿಸಬೇಕು. ಸದಾ ನಿಮ್ಮ ಸೇವೆಯಲ್ಲಿ ಹಾಗೂ ನಿಮ್ಮ ರಕ್ಷಣೆಯಲ್ಲಿ ಕೊಡಗು ಜಿಲ್ಲಾ ಪೊಲೀಸ್.
ಮೊದಮೊದಲು ಗಮ್ಮತ್ತು, ತದನಂತರ ಆಪತ್ತು. ಮೊದಮೊದಲು ಗಮ್ಮತ್ತು, ಇರುಳು ಕಂಡ ಬಾವಿಗಗಲು ಬೀಳಬೇಡ, ಇರುಳು ಕಂಡ ಬಾವಿಗಗಲು ಬೀಳಬೇಡ. ಗಾಂಜಾವ ಸೇದಬೇಡ, ಅಫೀಮು ಬಳಸಬೇಡ, ಡ್ರಗ್ಸಿನ ಕೆಟ್ಟ ಗುಣವ ಮರೆಯಬೇಡ. ಗಾಂಜಾವ ಸೇದಬೇಡ, ಅಫೀಮು ಬಳಸಬೇಡ, ಡ್ರಗ್ಸಿನ ಕೆಟ್ಟ ಗುಣವ ಮರೆಯಬೇಡ. ದುಶ್ಚಟವ ತೊರೆಯೋಣ, ಹೊಸ ಬದುಕು ಪಡೆಯೋಣ, ವ್ಯಸನ ಮುಕ್ತ ನಾಡನ್ನು ಕಟ್ಟೋಣ. ಗಾಂಜಾವ ಸೇದಬೇಡ, ಅಫೀಮು ಬಳಸಬೇಡ, ಡ್ರಗ್ಸಿನ ಕೆಟ್ಟ ಗುಣವ ಮರೆಯಬೇಡ.
ಡ್ರಗ್ಸಿನ ಕೆಟ್ಟ ಗುಣವ ಮರೆಯಬೇಡ ಅಣ್ಣ, ಅಣ್ಣ.
ಸ್ವಲ್ಪ
ಜೈ ಹಿಂದ್.
ಹಾಗೇನಿಲ್ಲಿ, ಹಾಗೇನಿಲ್ಲಿ. ನೋಡಿದ್ರಲ್ಲ, ಮಾದಕ ವಸ್ತು ಡ್ರಗ್ಸ್ನ ವ್ಯಸನದಿಂದಾಗಿ ನಮ್ಮ ಮನೆಯ ಮಕ್ಕಳು ಹೇಗೆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರಜ್ವಲಿಸಬೇಕಾದವರು ತಮ್ಮ ಭವಿಷ್ಯವನ್ನು ಹೇಗೆ ಮೊಟಕುಗೊಳಿಸ್ಕೊಂಡು ಈ ಮಾದಕ ದ್ರವ್ಯದ ವ್ಯಸನಕ್ಕೆ ಹಾಳಾಗ್ತಾರೆ ಅಂತ.